ಎಷ್ಟೇ ಸಮಸ್ಯೆಗಳಿರಲಿ ಅದನ್ನು ಎದುರಿಸುವ ಒಂದು ಧೈರ್ಯ ಮತ್ತು ಆತ್ಮಬಲ, ಈ ಕಾನ್ಸೆಪ್ಟ್ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ತ್ರೀ ತ್ರೀ ಡೇಸ್ ಆಯಿತು ಸ್ನೇಹಿತರೆ, ವಿಡಿಯೋ ಹಾಕಿಲ್ಲ. ಸ್ವಲ್ಪ ವರ್ಕ್ ಇರೋದ್ರಿಂದ ನಾನು ಹಾಕಲಿಕ್ಕೆ ಆಗಿಲ್ಲ. ಇಲ್ಲಿ ವಿಡಿಯೋದಲ್ಲಿ ಒಂದು ಕಂಪ್ಯೂಟರೈಸ್ಡ್ ಬ್ಲೌಸು ಮತ್ತು ಪ್ಯಾಟರ್ನ್ ಬ್ಲೌಸು ಮತ್ತು ಫೈವ್ ಇಯರ್ಸ್ ಬೇಬಿಗೆ ಫ್ರಾಕ್ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ತೋರಿಸ್ಕೊತಾ ಹೋಗ್ತಾಯಿದ್ದೀನಿ. ವಿಡಿಯೋ ರನ್ ಆಗ್ತಾ ಇರುತ್ತೆ. ನಾನು ಒಂದು ಕೆಲವೊಂದು ಮಾತುಗಳು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಅದು ಮೋಟಿವೇಶನ್ ಮಾತುಗಳಂತಲೇ ಹೇಳ್ಬೋದು. ನೀವು ಯಾವ ರೀತಿ ತೊಗೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ನಮ್ಮಲ್ಲಿ ಮೊದಲು ನಾವು ಬೆಳೆ ಬೆಳೆಸ್ಕೋಬೇಕು ಸ್ನೇಹಿತರೆ. ಯಾವುದೇ ರೀತಿ ಹೆಣ್ಣಾಗಲಿ ಗಂಡಾಗಲಿ ಸಮಸ್ಯೆ ಬಂದಿದೆ ಅಂತಂದು ಕೈ ಕೊಟ್ಕೊಂಡು ಕೂತ್ಕೊಳ್ಳೋಷ್ಟು ವೀಕ್ ಆಗಬಾರ್ದು. ಸ್ಟ್ರಾಂಗಾಗಿ ನಾವು ಅದನ್ನು ಯಾವ ರೀತಿ ಎದುರಿಸ್ಬೇಕು, ಯಾವ ಯಾವ ರೀತಿ ನಾವು ಸಾಲ್ವ್ ಮಾಡಿದರೆ ಒಂದು ಸಮಸ್ಯೆ ಬಗೆಹರಿಸು ಬಗೆಹರಿಯುತ್ತೆ ಅನ್ನೋ ಒಂದು ಆಲೋಚನೆ ಮಾಡಿ ನಾವು ಧೈರ್ಯವಾಗಿ ಅದನ್ನು ಸಾಲ್ವ್ ಮಾಡೋದನ್ನು ನಾವು ಕಲಿಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ನಮಗೆ ನಮ್ಗೆ ಗೊತ್ತಿರೋ ಒಂದು ಏನು ಕೆಲಸ, ಯಾವ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ ಆ ಕೆಲಸದ ಬಗ್ಗೆ ನಾವು ಚೆನ್ನಾಗಿ ಅರ್ತಿರ್ಬೇಕಂತ ಹಿಂದಿನ ವೀಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ. ಗೊತ್ತಿರಬೇಕು ಅಂತ ಹೇಳಿದ್ದೀನಿ ನಾನು ಓದು ಓದು ಒಂದು ಕಳೆದ ಒಂದು ವೀಡಿಯೋದಲ್ಲಿ. ಹಾಗಾಗಿ ನಾವು ಇದೊಂದು ಕೆಲಸ ಮಾಡಿದರೆ ನಮಗಿರೋ ಒಂದು ಸಮಸ್ಯೆಗಳು ಬಗೆಹರಿಯುತ್ತೆ. ಯಾವುದೇ ಒಂದು ರೀತಿ ಆಗಲಿ ಸಮಸ್ಯೆ ಆಗಲಿ, ಮನುಷ್ಯ ಅಂದಮೇಲೆ ಸಮಸ್ಯೆ ಬಂದೇ ಬರುತ್ತೆ. ಅದನ್ನು ಎದುರಿಸೋ ಒಂದು ತಾಕತ್ತು ಶಕ್ತಿ ನಾವು ತಂದ್ಕೋಬೇಕಂತ ನಾನು ಈ ವಿಡಿಯೋ ಮೂಲಕ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಮಾಡೋ ಕೆಲ್ ಪ್ರತಿಯೊಂದು ಕೆಲಸದಲ್ಲೂ ಸಹ ನಂಬಿಕೆ ಇಟ್ಕೊಂಡು ಮಾಡಬೇಕಂತ ನಾನು ಹೇಳ್ತೀನಿ. ಯಾವ ರೀತಿ ಅಂದರೆ, ನಾವು ಮಾಡೋ ಒಂದು ಕೆಲಸ ಸಕ್ಸಸ್ ಆಗುತ್ತೆ, ನಾ ಮಾಡ್ತೀನಿ, ಮಾಡಬಲ್ಲೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡಿದರೆ, ಅದೇ ರೀತಿ ಸಮಸ್ಯೆಗಳು ನಾವು ಈ ಈ ಸಮಸ್ಯೆನ ಸಾಲ್ವ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ಅದನ್ನು ಬಗೆಹರ್ಸೋಕ್ಕೆ ಟ್ರೈ ಮಾಡಿದರೆ ಖಂಡಿತವಾಗಿಯೂ ಅದು ಸಮಸ್ಯೆ ಸಾಲ್ವ್ ಆಗುತ್ತೆ, ಹಾಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊತಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಲಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಲೈಕ್ ಸ್ವಲ್ಪ ಜನ ಮಾಡ್ತಾಯಿದ್ದಾರೆ, ಸ್ವಲ್ಪ ಜನ ಮಾಡ್ತಾ ಇಲ್ಲ. ಹಾಗೆ ವಿಡಿಯೋ ಲೈಕ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡೋ ಒಂದು ವ್ಯೂವರ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.